ನಮಸ್ಕಾರ, KTV NEWS ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಭಿಮಾ ತಿರದಲ್ಲಿ ಗನ್ ಲೈಸೆನ್ಸ್ ರದ್ದು, ಜಿಲ್ಲಾಧಿಕಾರಿ ಎಸ್ ಬಿ ಶೆಟ್ಟನವರ ಹೇಳಿಕೆ. ಭೀಮಾ ತೀರದ ಹಂತಕ ಬಾಗಪ್ಪ ಹರಿಜನ್ ಪೊಲೀಸರ ವಶ. ಬಾಗಪ್ಪನನ್ನು ವಶಕ್ಕೆ ಪಡೆದ ವಿಜಯಪುರ ನಗರದ ಜಲನಗರ ಠಾಣೆಯ ಪೊಲೀಸರು, ಎಸ್ಪಿ ಪ್ರಕಾಶ್ ನಿಕ್ಕಂ ಮಾಹಿತಿ. ಶಾಲಾ ಮಕ್ಕಳ ಮಿಸ್ಯೂಸ್ ಮಾಡಿಕೊಂಡ ಶಿಕ್ಷಕರು, ಶಾಲೆಗೆ ಕಟ್ಟೆ ಕಟ್ಟಲು ಎಂಟನೇ ತರಗತಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡ ಶಿಕ್ಷಕರು. ವಿಜಯಪುರ ತಾಲೂಕಿನ ಹೊನ್ನುಟಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಘಟನೆ. ಟ್ಯಾಂಕರ್ನಿಂದ ಬಾವಿಗೆ ನೀರು ಹಾಕುವ ವೇಳೆ ಅವಘಡ, ಚಾಲಕನ ನಿಯಂತ್ರಣ ತಪ್ಪಿ ಬಾವಿಗೆ ಬಿದ್ದ ಟ್ಯಾಂಕರ್. ತಿಕೋಟಾ ತಾಲೂಕಿನ ಘೋಣಸಗಿ ಗ್ರಾಮದ ತೋಟದಲ್ಲಿ ಘಟನೆ. News in details. Bima ತೀರ ಎಂದ್ರೆ ಸಾಕು ಮೈ ಜುಮ್ಮೆನ್ನುತ್ತೆ. ರಾಜ್ಯ ರಾಷ್ಟ್ರ ಅಷ್ಟೇ ಏಕೆ, ವಿದೇಶದಲ್ಲೂ ಭೀಮಾ ತೀರದ ಹೆಸರು ಅಷ್ಟು ಕುಖ್ಯಾತಿ ಪಡೆದಿದೆ. ಕುಟುಂಬ ಕುಟುಂಬಗಳ ಮಧ್ಯೆ ಇದ್ದ ಬದ್ಧ ವೈರತ್ವಕ್ಕೆ ಅದೆಷ್ಟೋ ತಲೆಗಳು ಉರುಳಿವೆ. ಇದಕ್ಕೆಲ್ಲ ಪ್ರಮುಖ ಕಾರಣವಾಗಿದ್ದ ಜಿಲ್ಲೆಯಲ್ಲಿ ಸಲೀಸಾಗಿ ಸಿಗ್ತಾ ಇದ್ದ ಗನ್ ಲೈಸೆನ್ಸ್, ಇದನ್ನು ಮಟ್ಟ ಹಾಕಲು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಖತ್ ಪ್ಲಾನ್ ಮಾಡಿದೆ. ಅದು ಏನು ಅಂತೀರಾ? ನೀವೇ ನೋಡಿ ಈ ಸ್ಟೋರಿ. ವಿಜಯಪುರ ಜಿಲ್ಲೆ ಎಂದರೆ ಬೇರೆ ಜಿಲ್ಲೆಯ ಜನರಿಗೆ ಭಯ, ಆತಂಕ. ಯಾಕೆಂದ್ರೆ ಇಲ್ಲಿಯ ಕಂಟ್ರಿ ಪಿಸ್ತೂಲ್ ಸಾಗಾಟದಿಂದ ಪತ್ರಕರ್ತೆ ಗೌರಿ ಲಂಕೇಶ್, ಸಾಹಿತಿ ಎಂಎಂ ಕಲಬುರ್ಗಿ ಹತ್ಯೆ ಮೂಲಕ ರಾಜ್ಯ ದೇಶದಲ್ಲೇ ಸುದ್ದಿ ಮಾಡಿದ್ರೆ, ಜಿಲ್ಲೆಯ ಶಾಸಕ ಸಚಿವರ ಒತ್ತಡಕ್ಕೆ ಪೊಲೀಸ್ ಇಲಾಖೆ ಸಿಕ್ಕ ಸಿಕ್ಕವರಿಗೆ ಗನ್ ಲೈಸೆನ್ಸ್ ನೀಡಿತು. ಅದರಿಂದಲೇ ಪದೇ ಪದೇ ಗುಂಡಿನ ಸದ್ದು ಭೀಮೆಯ ಒಡಿಲಲ್ಲಿ ಮಾರ್ಧ್ವನಿಸುತ್ತಿತ್ತು. ಆದರೆ ಯಾವಾಗ ಉತ್ತರ ವಲಯ ಐಜಿಪಿಯಾಗಿ ಗ್ರೇಟ್ ಕಾಪ್ ಅಲೋಕ್ ಕುಮಾರ್ ಅವರು ಬಂದು ಹೋದ್ರು, ಅಂದಿನಿಂದ ಈವರೆಗೂ ಗನ್ ಸದ್ದು ನಿಂತಿದೆ. ಐಜಿಪಿ ಅಲೋಕ್ ಕುಮಾರ್ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಹೋರಾಟ ಜಿಲ್ಲಾ ಪೊಲೀಸ್ ಇಲಾಖೆ ಅನಾವಶ್ಯಕವಾಗಿ ಇಟ್ಟುಕೊಂಡಿದ್ದ ಗನ್ ಲೈಸೆನ್ಸ್ಗಳನ್ನು ರದ್ದುಪಡಿಸಿದೆ.
ಅವನ ಮನೆಯಲ್ಲಿ. ಬಟ್ ಕಂಪ್ಲೇಂಟ್ ಕೇಳಬೇಕು ನಾವು. ತೆಗೆದು ಇಲ್ಲ, ಬರೇ ಹೆಸರು ಮೇಲೆ ಒಂದು ಎರಡು ಮರ್ಡರ್ ಮಾಡಿದ್ದಾನೆ, ಮೂರು ಇದು ಮಾಡಿದ್ದಾನೆ, ಅದೇ ಹೆಸರು ಮೇಲೆ ಜನ ಏನು ಹೇಳಲ್ಲ. सब प्लॉट बेचा है तो हाँ? इतना बेचा है कि उसका हिसाब नहीं है, कितना होगा।
दो हजार चौदह में ಹೇಳ್ಬಿಡ್ರು.
ಇದೆ ನಿಮ್ಗೆ. ಏ, ಅದೆಲ್ಲ ಮುಗ್ದಿದೆ, ಅದಕ್ಕೇನಿದೆ, ಅದಕ್ಕೇನ್ ಸಂಬಂಧ ಇದೆ?
ಕ್ವಿಟ್ ಆಗಿದೆ ಸರ್ ಮೂರು.
ಆ ಏನ್ ಮಾಡಿ, ಯಾವ್ಯಾವ ಕೇಸ್ ಇದೆ,
ಸ್ವಲ್ಪ
ಯಾವ್ಯಾವ ಕೇಸ್ ಇದೆ? ತ್ರೀ not seven, ಮೂರು ತ್ರೀ not seven, ಎರಡು ತ್ರೀ not seven
ಒಂದು ತ್ರೀ not seven sir, ಎರಡು ಎರಡು ರೈಟಿಂಗ್,
ಇದು ಆಗಿದೆ.
ಮೂರು ಕೇಸ್ ಆಗಿದೆ.
ಹೇಗೆ ಕ್ವಿಟ್ ಆಯ್ತು? ಅವ್ರಿಗೆ ಹೆದರ್ಸಿದೀರಾ? ಮತ್ತೆ ಕ್ವಿಟ್ ಹೇಗೆ ಆಯ್ತು? ಹಾ, ಏ ಅವ್ರಿಗೆ ಮೀಟಿಂಗ್ ಮಾಡ್ಲಿಕ್ಕೆ ಕರ್ದಿಲ್ಲ ಅವರು.
ಮೂರು ತಿಂಗಳಲ್ಲಿ ವಿಜಯಪುರ ಡಿಸ್ಟ್ರಿಕ್ಟ್ ಅಲ್ಲಿ more than four hundred gun licenses are cancel. ರಿನ್ಯೂವಲ್ಗೆ ಏನ್ ಬರ್ತಾರೆ, ನಾನು ರಿನ್ಯೂ ಮಾಡ್ತಾ ಇಲ್ಲ. ಹೊಸ ಯಾರು ಅಪ್ಲೈ ಮಾಡ್ತಾರೆ ಅವ್ರದ್ದು ಕೂಡ ಒಂದು ಪ್ರೊಸೀಜರ್ ಇರುತ್ತೆ. ಫಸ್ಟ್ ಪಿ ಎಸ್ ಐ ಕಡೆ ಹೋಗುತ್ತೆ ಅದು. ಫಸ್ಟ್ ಡಿ ಸಿ ಆಫೀಸಲ್ಲಿ ಅಪ್ಲೈ ಮಾಡ್ತಾರೆ. ಡಿ ಸಿ ಆಫೀಸಿಂದ ನಮ್ಮ ಆಫೀಸ್ಗೆ ಬರುತ್ತೆ ಇನ್ ಆರ್ಡರ್ ಟು ಚೆಕ್ ಅವ್ರದ್ದು ಕ್ಯಾರೆಕ್ಟರ್, ಇದು ಆಂಟಿಸಿಡೆಂಟ್ ಚೆಕ್ ಮಾಡಕ್ಕೆ. ಸೊ ನಾವು ಕೆಲವು ರೂಲ್ಸ್ ಮಾಡಿದ್ದೀನಿ. ಯಾರ ಮೇಲೆ ಯಾವುದು ಕೇಸ್ ಇದ್ರೆ, ಯಾವುದು ಸಣ್ಣ ಕೇಸ್ ಇದ್ರೆ ಕೂಡ ಅವರಿಗೆ ಸ್ಟ್ರೇಟ್ ಆಗಿ will reject, will not recommended, will not recommend for his licence. Second thing, ಯಾವುದು ವಯಸ್ಸಾಗಿದೆ, more than sixty five years age ಇದೆ, ಅವರದೇ ಕೂಡ ಲೈಸೆನ್ಸ್ ರಿಕಮೆಂಡ್ ಮಾಡಲ್ಲ. ಯಾವುದು ನಿಜ ಇದೆ, ಅವರು ತೋಟದ ಮನೆ ಇದೆ, ಸ್ವಲ್ಪ ದೂರದಲ್ಲಿ ಯಾವುದು ಮನೆ ಇದೆ, ಅವರಿಗೆ ನಿಜವಾದ ಯಾವುದು ಯಾರ ಕಡೆಯಿಂದ ಯಾವುದು ಹಂಚೆ ಯಾವುದು ವೈಮನಸ್ಸು ಇದೆ ಅವರಿಗೆ ಮಾತ್ರ ನಾನು ಕೊಡ್ತಾ ಇದ್ದೀನಿ. ಈಗ ಲಾಸ್ಟ್ ಮೂರು ತಿಂಗಳಿಂದ more than four hundred licenses we have recommended for cancellation, D C ಆಫೀಸಲ್ಲಿ ರಿಕಮೆಂಡ್ ಮಾಡಿದ್ದೀನಿ. ಈಗ ಹೊಸದಾಗಿ ಯಾವ ಬರ್ತದೆ, ಬಹಳ ಸ್ಟ್ರಿಕ್ಟ್ ಆಗಿ ರೂಲ್ ಫಾಲೋ ಮಾಡಿ, ಅವ್ರದ್ದು ಹಿನ್ನೆಲೆ ಚೆಕ್ ಮಾಡಿ, ಅವ್ರದ್ದು ಎಲ್ಲ ವೆದರ್ ಕ್ಲಿಯರ್ ಅವ್ರದ್ದು ಥ್ರೆಟ್ ಇದೆ, ಅದ್ರ ಬೇಸಿಸ್ ಮೇಲೆ we are giving the renewal renewal or ಹೊಸ ಲೈಸೆನ್ಸಸ್.
ಟೋಟಲ್ ಎಷ್ಟಿದಾವೆ ಸರ್ ಲೈಸೆನ್ಸ್ ವೆಪನ್ಸ್?
ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ more than two thousand two hundred licenses ಆಗಿದೆ, Cancel ಆಗಿದೆ.
Four hundred cancel. Yes.
ಜಿಲ್ಲೆಯಲ್ಲಿ ಸದ್ಯ ಎರಡ್ ಸಾವಿರದ ಎರಡ್ನೂರಕ್ಕೂ ಹೆಚ್ಚು ಜನರು ಗನ್ ಲೈಸೆನ್ಸ್ ಅನ್ನು ಪಡೆದಿದ್ದಾರೆ. ಅಂತವರಲ್ಲಿ ಜೀವ ಭಯ ಇದ್ದವರು ಬೆರಳೆಣಿಕೆಯಷ್ಟು ಜನ ಗನ್ ಲೈಸೆನ್ಸ್ ಹೊಂದಿದ್ರೆ ಬಹುತೇಕ ಜನರು ಲೈಸೆನ್ಸ್ಗಳನ್ನ ಪಡೆದು ತಮ್ಮ ಶೋಕಿ ಫ್ಯಾಷನ್ಗಾಗಿ ಪ್ಯಾಂಟ್ನ ಗನ್ ಪೌಚ್ಗೆ ಸಿಗಿಸಿಕೊಂಡು ತಿರುಗಾಡ್ತಿದ್ರು. Double barrel, single barrel, long range ಬಂದೂಕು ಹೀಗೆ ಮನಸ್ಸಿಗೆ ಬಂದಂಗೆ ಲೈಸೆನ್ಸ್ ಪಡೆದಿದ್ದವರನ್ನ ಜಿಲ್ಲಾಡಳಿತ ಪರಿಶೀಲನೆ ನಡೆಸಿ ಅವುಗಳ ಲೈಸೆನ್ಸ್ಗಳನ್ನು ರದ್ದುಪಡಿಸುತ್ತಿದ್ದಾರೆ. ಕಳೆದ ಎರಡು ತಿಂಗಳಲ್ಲಿ ಎರಡ್ನೂರಕ್ಕೂ ಹೆಚ್ಚು ಗನ್ ಲೈಸೆನ್ಸ್ಗಳನ್ನು ರದ್ದುಪಡಿಸಿ ಜಿಲ್ಲಾಧಿಕಾರಿಗಳು ಗನ್ ಹೊಂದಿದವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ಇನ್ನು ಹೊಸದಾಗಿ ಗನ್ ಲೈಸೆನ್ಸ್ ಬೇಕಿದ್ದವರಿಗೆ ಸ್ವತಃ ಜಿಲ್ಲಾಧಿಕಾರಿ ಎಸ್ ಬಿ ಶೆಟ್ಟನವರವರೇ ಖುದ್ದಾಗಿ ಸಂದರ್ಶನ ಮಾಡಿ ಲೈಸೆನ್ಸ್ ಕೊಡಬೇಕೋ ಬೇಡವೋ ಎಂಬುದನ್ನು ತಿಳಿಸಿದ ಬಳಿಕವೇ ಪೊಲೀಸ್ ಇಲಾಖೆ ಮಂಜೂರು ಮಾಡುತ್ತಿದೆ. ಒಟ್ನಲ್ಲಿ ಭೀಮಾ ತೀರಕ್ಕೆ ಅಂಟಿಕೊಂಡಿದ್ದ ಕಳಂಕವನ್ನ ಐಜಿಪಿಯಾಗಿದ್ದ ಅಲೋಕ್ ಕುಮಾರ್ ಅವರು ಅಳಿಸಿ ಹಾಕಲು ಇಟ್ಟ ಹೆಜ್ಜೆಯನ್ನೇ ಜಿಲ್ಲಾ ಪೊಲೀಸ್ ಇಲಾಖೆ ಮುಂದುವರೆಸಿದೆ. ಇಲಾಖೆಗೆ ಜಿಲ್ಲಾಡಳಿತ ಕೂಡ ಸಾಥ್ ನೀಡಿದ್ದರಿಂದ ಪೊಲೀಸರಿಗೆ ಮತ್ತಷ್ಟು ಬಲ ಬಂದಿದೆ. ಇನ್ನು ಮೇಲಾದರೂ ವೈರತ್ವ ಬಿಟ್ಟು ಶಾಂತಿ ಸಂದೇಶ ಸಾರಿದ ಬಸವ ಜನ್ಮಭೂಮಿಯಲ್ಲಿ ಸಂಪೂರ್ಣವಾಗಿ ಗುಂಡಿನ ಸದ್ದು ನಿಲ್ಲುವಂತಾಗಲಿ, ಈ ಮೂಲಕ ಬಸವನಾಡಿನಲ್ಲಿ ಸಾಮರಸ್ಯದ ಹೊಸ ಗಾಳಿ ಬೀಸುವಂತಾಗಲಿ ಎಂಬುದೇ ಜಿಲ್ಲೆಯ ಜನರ ಆಶಯವಾಗಿದೆ.
ಈಗ ನಮ್ಮಲ್ಲಿ ನಮಗೆ ತಿಳಿದಿರುವಂತೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಲೈಸೆನ್ಸ್ಗಳನ್ನು ಹಿಂದೆ ನೀಡಲಾಗಿದೆ.
ಈಗ ಕ್ರಮೇಣ ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ನಾವು ಕಡಿಮೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈಗ ಅರವತ್ತು ವರ್ಷ ಮೇಲ್ಪಟ್ಟವರು ಅವರಿಗೆ ಸಾಕು, ಲೈಸೆನ್ಸ್ ರಿನ್ಯೂವಲ್ ಮಾಡ್ತಾ ಇಲ್ಲ, ಇಲ್ಲ ರದ್ದು ಮಾಡ್ತಾ ಇದ್ದೇವೆ. ಸುಮಾರು ಇನ್ನೂರು ಇನ್ನೂರ ಐವತ್ತು ಲೈಸೆನ್ಸ್ಗಳನ್ನ ಅವಶ್ಯಕತೆ ಇಲ್ಲ, ಇವನು ರದ್ದು ಮಾಡಿಬಿಡಿ ಅಂತ ಪೊಲೀಸ್ ವರಿಷ್ಠಾಧಿಕಾರಿ ನಮಗೆ ಪಟ್ಟಿ ಕಳಿಸಿದ್ದಾರೆ. ಸೊ ನಾನು ಪಟ್ಟಿ ಕಳಿಸಿದ ಮೇಲೆ ನಾನು ಎಲ್ಲರಿಗೂ ಒಂದು ಬಾರಿ ನೋಟಿಸ್ ಕೊಡಬೇಕಾಗ್ತದೆ, ನಿಮ್ಗೆ ಯಾಕೆ ರದ್ದು ಮಾಡಬಾರ್ದು ಅಂತ ನೀವು ನನಗೆ ಎಕ್ಸ್ಪ್ಲೇನ್ ಮಾಡಿ ಅಂತ. ಸೊ ನೋಟಿಸ್ ಕೊಟ್ಟು ಅವರನ್ನು ಕರೆದು ಪರಿಶೀಲನೆ ಮಾಡಿ ಅವ್ರ ಅವಶ್ಯಕತೆ ಇಲ್ಲ, ನೀವು ಹೇಳೋ ಹಾಗೆ ಶೋಕಿಯಾಗಿ ಎಷ್ಟೇ ಇಟ್ಕೊಳ್ತಾರೆ ಅಂತಂದ್ರೆ ಅದನ್ನ ತೆಗೆದಾಕ್ಬೇಕು, ಲೈಸೆನ್ಸ್ ರದ್ದು ಮಾಡ್ತೀವಿ. ಹ್ಮ್ ಕೊಟ್ಟಿದ್ದೀವಿ. ಅಂದ್ರೆ ಸುಮಾರು ಈಗ ಸ್ಟಾರ್ಟ್ ಆಗಿದೆ, ಒಂದು ಐವತ್ತು ಅರವತ್ತು ಜನಕ್ಕೆ ನೋಟಿಸ್ ಹೋಗಿರ್ಬೇಕು. ಇನ್ನು ಹೊಸ ನೋಟಿಸ್ ಇದು ಕೊಡ್ಬೇಕಾದ್ರೆ, ಲೈಸೆನ್ಸ್ ಕೊಡ್ಬೇಕಾದ್ರೆ ಹಿಂದೆ ಎಲ್ಲ ಏನ್ ಮಾಡ್ತಿದ್ರು, ಪೊಲೀಸ್ ಇಲಾಖೆಯಿಂದ ರೆಕಮೆಂಡೇಶನ್ ಬಂದ ತಕ್ಷಣ ಜಿಲ್ಲಾಧಿಕಾರಿಗಳು ಕೊಟ್ಬಿಡ್ತಿದ್ರು. ಯಾಕಂದ್ರೆ ಮುಖ್ಯವಾಗಿ ಜವಾಬ್ದಾರಿ ಅವ್ರದೇ ಇರೋದ್ರಿಂದ ಅವರು ರೆಕಮೆಂಡ್ ಮಾಡಿದ್ರೆ ಕೊಟ್ಬಿಡ್ತಿದ್ವಿ. ಈಗ ನಾನು ಹಾಗೆ ಮಾಡ್ತಾ ಇಲ್ಲ. ಈಗ ನಾನು ಅವ್ರನ್ನ ಇಂಟರ್ವ್ಯೂ ಕರೀತಾ ಇದ್ದೇನೆ. ಯಾರು ಅರ್ಜಿ ಹಾಕಿದ್ದಾರೆ ಅವ್ರು ಬಂದು ನನ್ನ ಭೇಟಿಯಾಗಿ ನನ್ನ ಸಂದರ್ಶನಕ್ಕೆ ಬರಬೇಕು. ಅವ್ರು ಬಂದಾಗ ನಾನು ಕೇಳ್ತೇನೆ, ಯಾಕೆ ಏನಕ್ಕೆ ನಿಮ್ಮಂತ ಅಂತದೇನು ಬಂದಿದೆ ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳುವಂಥದ್ದು ಅಂತ. ಈಗ ಬಹಳ ಸ್ಟ್ರಿಕ್ಟ್ ಮಾಡಿದ್ದೇವೆ. ಈಗ ಲೈಸೆನ್ಸ್ ಅಷ್ಟು ಸುಲಭ ಕೊಡ್ತಾ ಇಲ್ಲ. ಎಷ್ಟೋ ಜನಕ್ಕೆ ಅರ್ಜಿ ಫಾರ್ಮ್ಗಳನ್ನು ಕೊಡಬೇಡಿ ಅಂತ ಹೇಳ್ಬಿಡ್ತಾನೆ. ಕೆಲವರು ಬಂದಿರ್ತಾರೆ ನನ್ನ ಹತ್ರ ಲೈಸೆನ್ಸ್ ತಗೊಳಕ್ ಬರ್ತಿರ್ತಾನೆ.
ಒಟ್ಟೆ ಈ ಗನ ಸಂಸ್ಕೃತಿ ಕೊನೆಗಾಣಿಸ್ಬೇಕಂತ ಹೇಳ್ತಾರೆ.
ಹೌದು, ಆದ್ರೆ ಅನಧಿಕೃತ ಏನಿದೆ ವಿಶೇಷವಾಗಿ ಇಂಡಿ ಮತ್ತು ಸಿಂಧಿ ತಾಲೂಕುಗಳಲ್ಲಿ ಅವುಗಳನ್ನ ಕಂಟ್ರೋಲ್ ಮಾಡಬೇಕಾದ್ರೆ ಪೊಲೀಸರು ಇನ್ನೂ ಹೆಚ್ಚು ಶ್ರಮ ಪಡಬೇಕು. ಅವನ್ನೆಲ್ಲ ಮೂಲ ಪತ್ತೆ ಮಾಡಿ ಅಲ್ಲಿಂದ ಸಾಗಾಟ ಆಗುದು ಬರುವುದು ತಡಿಬೇಕು.
ಈ ನಿಮ್ಮ ವ್ಯಾಪ್ತಿಯಲ್ಲಿ ನಾವು ಸ್ಟ್ರಿಕ್ಟ್ಲಿ ನೀವು ನೋಟಿಸ್ ಇಶ್ಯೂ ಮಾಡಿ
ಮಾಡ್ತಾ ಇದ್ವಿ. ಇಂಡಿ ಸಿಂದಿಗೆ ಇರುವಂತೂ ನಾನು ಸಂದರ್ಶನ ಮಾಡದೆ ಕೊಡೋದೇ ಇಲ್ಲ, ಕೊಡ್ತಾನೆ ಇಲ್ಲ.
ಭೀಮಾ ತೀರದ ನಟೋರಿಯಸ್ ಹಂತಕ ಬಾಗಪ್ಪ ಹರಿಜನ್ನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಸಿಂದಗಿ ತಾಲೂಕಿನ ಪ್ರಕರಣವೊಂದರ ವಿಚಾರಣೆಗೆ ವಿಜಯಪುರ ಕೋರ್ಟ್ ಹಾಜರಾಗಿದ್ದ ಎಂದು ಬಾಗಪ್ಪ ಹಾಜರಾಗಿದ್ದ. ಈ ವೇಳೆ ಬಾಗಪ್ಪನ ಸಹಚರರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರಿಂದ ಕೋರ್ಟ್ಗೆ ಆವರಣದಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರಿತು. ಭೀಮಾ ತೀರದ ನಟೋರಿಯಸ್ ಹಂತಕ ಬಾಗಪ್ಪ ಹರಿಜನ್ನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಸಿಂದಗಿ ತಾಲೂಕಿನ ಪ್ರಕರಣವೊಂದರ ವಿಚಾರಣೆಗೆ ವಿಜಯಪುರ ಕೋರ್ಟ್ ಹಾಜರಾಗಿದ್ದ ಎಂದು ಬಾಗಪ್ಪ ಹಾಜರಾಗಿದ್ದ. ಈ ವೇಳೆ ಬಾಗಪ್ಪನ ಸಹಚರರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರಿಂದ ಕೋರ್ಟ್ ಆವರಣದಲ್ಲಿ ಹೆಚ್ಚಿನ ಜನಸಂದಣಿ ಸೇರಿತು. ಮುಂಜಾಗ್ರತಾ ಕ್ರಮವಾಗಿ ಬಾಗಪ್ಪನನ್ನು ವಶಕ್ಕೆ ಪಡೆದ ಡಿವೈಎಸ್ಪಿ ಅಶೋಕ್ ಅವರು ಜಲ್ಲಗಟ್ಟಾಲೆಯಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಿದರು. ಆಗಸ್ಟ್ ಏಳು ಎರಡ್ ಸಾವಿರದ ಹದಿನೇಳರಂದು ಕೋರ್ಟ್ಗೆ ಬಾಗಪ್ಪ ಹಾಜರಾದಾಗ ಬಾಗಪ್ಪನ ಮೇಲೆ ಸುಪಾರಿ ಹಂತಕ ಪೀರಪ್ಪ ಹಡ್ಪದ್ ಗುಂಡಿನ ಸುರಿ ಮಳೆಗೈದಿದ್ದ.
ಆದದ್ದಾಗಿ ಭೂಗತವಾಗಿದ್ದ ಬಾಗಪ್ಪ ಇಂದು ಕೋರ್ಟ್ಗೆ ಹಾಜರಾದಾಗ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಬಾಗಪ್ಪನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಡಿವೈಎಸ್ಪಿ ಅಶೋಕ್ ಅವರು ಬಾಗಪ್ಪನನ್ನು ವಿಚಾರಣೆ ನಡೆಸಿದ್ರು ಎಂದು ಸ್ವತಃ ಬಾಗಪ್ಪ ಬಳಿ ಹೇಳುತ್ತಾನೆ. ಕಳೆದ ಬಾರಿಯಾದ ಘಟನೆ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನನ್ನ ಆರೋಗ್ಯ ವಿಚಾರಿಸಿ ಹೆಚ್ಚಿನ ಭದ್ರತೆಗೆ ಬೇಕಾ ಎಂಬುದು ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಅಧಿಕಾರಿಗಳು ನನ್ನ ಜೊತೆ ಚರ್ಚೆ ನಡೆಸಿದ್ರು ಎಂದು ಬಾಗಪ್ಪ ಹೇಳಿದ್ದಾನೆ. ಇದೇ ವೇಳೆ ಬಾಗಪ್ಪನ ಜೊತೆ ಬಂದಿದ್ದ ಮೂರಕ್ಕೂ ಹೆಚ್ಚು ಜನ ಹಿಂಬಾಲಕರನ್ನ ಪೊಲೀಸರು ವಶದಲ್ಲಿಟ್ಟುಕೊಂಡಿದ್ದಾರೆ.
ಭಾಳ ದಿನ ಆಯ್ತು ನೋಡಿ.
ಇಲ್ಲ ಸರ್, ಏನೇ ಸುಮ್ಮನೆ ಅವ್ರು ಬಿಟ್ಟು ಹಾಂ
ಮೊದ್ಲು ಮೊದ್ಲಾಗಿತ್ತಲ್ಲ, ಹಂಗಾಗಿ ಮತ್ತೆ ಸೇಫ್ಟಿ ಸೈಡ್.
ಅಷ್ಟೇ ಕೇಳಿ.
ಲೋಗೋ ತೋ ಸರ್, ಲೋಗೋ.
ಚೆಕಪ್ ಏನಿಲ್ಲ ಸರ್. ಸುಮ್ಮನೆ ಹಿಂಗೆ ಸೆಕ್ಯೂರಿಟಿ ಏನಾರು ಬೇಕಾದ್ರೆ ಹೇಳತ್ತೀನಿ ಸರ್. ಬ್ಯಾಕ್ ಸರ್ ಅನ್ನ ಬಂದ್ರೆ
ಶಾಲೆಗೆ ಕಟ್ಟೆ ಕಟ್ಟಲು ಎಂಟನೇ ತರಗತಿ ವಿದ್ಯಾರ್ಥಿಗಳನ್ನು ಬಳಸಿಕೊಂಡ ಶಿಕ್ಷಕರು ವಿಜಯಪುರ ತಾಲೂಕಿನ ಹೊನ್ನುಟಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಮಕ್ಕಳ ಮಿಸ್ಯೂಸ್ ಮಾಡಿಕೊಂಡ ಘಟನೆ ನಡೆದಿದೆ. ಹೌದು, ಶಾಲಾ ಮಕ್ಕಳ ಮಿಸ್ಯೂಸ್ ಮಾಡಿಕೊಂಡ ಶಿಕ್ಷಕರು ವಿಜಯಪುರ ತಾಲೂಕಿನ ಹೊನ್ನುಟಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲೆಗೆ ಕಟ್ಟೆ ಕಟ್ಟಲು ಎಂಟನೇ ತರಗತಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡಿದ್ದಾರೆ. ಕಲ್ಲು, ಮರಳು, ಸಿಮೆಂಟ್ ಕಾಮಗಾರಿಗೆ ಮಕ್ಕಳ ಬಳಕೆ ಮಾಡಿದ್ದಾರೆ. ಶಾಲಾ ಸಮವಸ್ತ್ರದಲ್ಲಿ ಕೆಲಸ ಮಾಡುತ್ತಿರುವ ಮಕ್ಕಳು, ತಾವೇ ಮುಂದೆ ನಿಂತು ಮಕ್ಕಳಿಗೆ ಕೆಲಸ ಮಾಡಿಸುತ್ತಿರುವ ಶಿಕ್ಷಕರು, ಶಿಕ್ಷಕರಿಂದಲೇ ವಿದ್ಯಾರ್ಥಿಗಳ ದುರುಪಯೋಗ ಮಾಡಿಕೊಂಡ ಘಟನೆ ನಡೆದಿದೆ. ಟ್ಯಾಂಕರ್ನಿಂದ ಬಾವಿಗೆ ನೀರು ಹಾಕುವ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಬಾವಿಗೆ ಬಿದ್ದ ಟ್ಯಾಂಕರ್, ಟ್ಯಾಂಕರ್ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ತಿಕೋಟ ತಾಲೂಕಿನ ಘೋಣಸಗಿ ಗ್ರಾಮದ ತೋಟದಲ್ಲಿ ನಡೆದಿದೆ. ಜಿಲ್ಲೆಯ ತಿಕೋಟ ತಾಲೂಕಿನ ಘೋಣಸಗಿ ಗ್ರಾಮದ ತೋಟದಲ್ಲಿ ಟ್ಯಾಂಕರ್ನಿಂದ ಬಾವಿಗೆ ನೀರು ಹಾಕುವ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಟ್ಯಾಂಕರ್ ಬಾವಿಗೆ ಬಿದ್ದ ಅವಘಡ ನಡೆದಿದೆ. ಚಾಲಕ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಇಪ್ಪತ್ತೇಳು ವರ್ಷದ ಮಾಳಪ್ಪ ಅಮದೂರಿ ಮೃತ ಚಾಲಕ. ಈ ಕುರಿತು ತಿಕೋಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭೀಮಾ ತೀರದಲ್ಲಿ ಗನ್ ಲೈಸೆನ್ಸ್ ರದ್ದು, ಜಿಲ್ಲಾಧಿಕಾರಿ ಎಸ್ಪಿ ಶೆಟ್ಟನವರ ಹೇಳಿಕೆ. ಭೀಮಾ ತೀರದ ಹಂತಕ ಬಾಗಪ್ಪ ಹರಿಜನ್ ಪೊಲೀಸರ ವಶ. ಬಾಗಪ್ಪನನ್ನು ವಶಕ್ಕೆ ಪಡೆದ ವಿಜಯಪುರ ನಗರದ ಜಲನಗರ ಠಾಣೆಯ ಪೊಲೀಸರು, ಎಸ್ಪಿ ಪ್ರಕಾಶ್ ನಿಕ್ಕಂ ಮಾಹಿತಿ.
ಶಾಲಾ ಮಕ್ಕಳ ಮಿಸ್ಯೂಸ್ ಮಾಡಿಕೊಂಡ ಶಿಕ್ಷಕರು: ಶಾಲೆಗೆ ಕಟ್ಟೆ ಕಟ್ಟಲು ಎಂಟನೇ ತರಗತಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡ ಶಿಕ್ಷಕರು. ವಿಜಯಪುರ ತಾಲೂಕಿನ ಹೊನ್ನುಟಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಘಟನೆ. ಟ್ಯಾಂಕರ್ನಿಂದ ಬಾವಿಗೆ ನೀರು ಹಾಕುವ ವೇಳೆ ಅವಘಡ. ಚಾಲಕನ ನಿಯಂತ್ರಣ ತಪ್ಪಿ ಬಾವಿಗೆ ಬಿದ್ದ ಟ್ಯಾಂಕರ್. ತಿಕೋಟಾ ತಾಲೂಕಿನ ಘೋಣಸಗಿ ಗ್ರಾಮದ ತೋಟದಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV NEWS. ಸುದ್ದಿ ನೇರ ನಿರಂತರ.